ಇದು ಕೇವಲ ಪಾಠ ಪುಸ್ತಕದ ಇತಿಹಾಸವಲ್ಲ. ನಾನು ಈಗ ಕಾಲಪ್ರವಾಸ ಮಾಡಿ ಕಲ್ಪಿತ ಐತಿಹಾಸಿಕ ಕ್ಷಣಗಳ ಸಾಕ್ಷಿಯನ್ನೇ ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇನೆ. <laughs> ಹೌದು, ಈಗ ನೀವು ನೋಡುತ್ತಿರುವುದು ಸಾಮಾನ್ಯ ವಿಡಿಯೋ ಅಲ್ಲ. ಇದು ಯೂಟ್ಯೂಬ್ ಇತಿಹಾಸದ ಪ್ರಯೋಗಗಳಲ್ಲಿ ಒಂದಾಗಿದೆ. ನಮ್ಮ ಅಖಂಡ ಭಾರತದ ಚಕ್ರವರ್ತಿಗಳು, ಸಾಮ್ರಾಜ್ಯಗಳು, ಅವರ ವಿಜಯದ ಮತ್ತು ಸೋಲಿನ ಕಥೆಗಳು, ಇವನ್ನು ಕಲ್ಪಿತವಾಗಿ ನಾನು ನೋಡಿ ನಿಮ್ಮ ಮುಂದೆ ತರುತ್ತಿದ್ದೇನೆ. ನಾನು ಸಿದ್ಧನಿದ್ದೇನೆ. ನೀವು ನನ್ನ ಜೊತೆಗೆ ಕಾಲಯಾನ ಆರಂಭಿಸಲು ಸಿದ್ಧರಿದ್ದೀರಾ? ನಾನು ಇತಿಹಾಸದ ಪುಟಗಳನ್ನು ತಿರುಗಿಸಿದ್ದಾಗ ಏನೂ ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ಇದೊಂದು ಕಲ್ಪನೆಯ ಚಿತ್ರಣವೇ ಎಂದೆನಿಸಿತ್ತು. ಈ ಕಲ್ಪನೆಯ ಬದಲು ನಾನೇ ಚರಿತ್ರೆಯ ಕಾಲಘಟ್ಟದಲ್ಲಿ ಇದ್ದಿದ್ದರೆ ಹೇಗೆ ಎಂಬ ಪ್ರಶ್ನೆ ಎದುರಾಯಿತು. ಆಗ ನಾನು ತಡಮಾಡದೆ ಆ ಕಾಲಘಟ್ಟಕ್ಕೆ ಹೋಗಲು ಸಜ್ಜಾದೆ. ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಇತಿಹಾಸ ಹೇಗೆ ಇತ್ತು ಎಂಬುದನ್ನು ನೋಡಲು ನಾನು ಸಾವಿರ ಶತಮಾನ ಪೂರ್ವ ಸಾವಿರದ ಐನೂರರ ಆರ್ಯರ ಕಾಲಘಟ್ಟಕ್ಕೆ ಹೊರಟೆ. ಅಬ್ಬಾ, ಎಂಥ ಅದ್ಭುತ ರಮಣೀಯ! ಇಷ್ಟೆಲ್ಲ ಸುತ್ತ ನೋಡಿದ್ರೂ ಪ್ರಕೃತಿಯೇ ಮಿಂದೆದ್ದು ನಿಂತಿದೆ. ಈ ನದಿ, ಅರಣ್ಯ, ಹಿಮಾಲಯ ಸ್ವರ್ಗವೆಂಬಂತೆ ಭಾಸವಾಗುವ ಪ್ರಕೃತಿ. ಇದು ಹೊಸ ಚರಿತ್ರೆ ಬರೆಯಲು ಸಿದ್ಧವಾಗುತ್ತಿರುವ ಕಾಲ. ಇದುವೇ ಪುರಾತನ ಭಾರತದ ಚರಿತ್ರೆ. ಹಾಗೂ ಅಲ್ಲಿ ನೋಡಿ, ವಾಯುವ್ಯ ದಿಕ್ಕಿನಿಂದ ದೂರದ ಪರ್ವತಗಳನ್ನು ದಾಟಿ ಮಧ್ಯ ಏಷ್ಯಾದಿಂದ ಬರುತ್ತಿರುವವರು. <laughs> ಪಕ್ಕದಲ್ಲಿ ಕುದುರೆಗಳು, ಬೆನ್ನ ಮೇಲೆ ಆಯುಧಗಳು, ಜನಸಮೂಹವೇ ಹರಿದು ಬರುತ್ತಿದೆ. ಆಹಾರ ಅರಸುತ್ತಲೋ, ದಾಳಿ ಮಾಡಲೋ, ತಮ್ಮ ನೆಲೆ ಸ್ಥಾಪಿಸಲೋ ಧಾವಿಸಿ ಬರುತ್ತಿದ್ದಾರೆ. ಅವರೇ ಆರ್ಯರು. ಆರ್ಯರು ಸಪ್ತಸಿಂಧು ಪ್ರದೇಶದಲ್ಲಿ ನೆಲೆಸಿದರು. ಕಾಲಕ್ರಮೇಣ ಹಳ್ಳಿಗಳು ರಚನೆಯಾದವು. ಕೃಷಿ ವ್ಯವಸ್ಥೆಯೂ ಕೂಡ ಅಸ್ತಿತ್ವಗೊಂಡಿತು. ಇದಲ್ಲದೆ ಧಾರ್ಮಿಕ ಆಚರಣೆಗಳು ಕೂಡ ಹುಟ್ಟಿಕೊಂಡವು. ಇವರು ಹೊಸ ಸಂಸ್ಕೃತಿಗೆ ನಾಂದಿ ಹಾಡಿದರು. ಆದರೆ ಇತ್ತ ಮೂಲ ಭಾರತೀಯರಲ್ಲಿ ಆತಂಕ ಆವರಿಸಿತ್ತು. ಇವರು ಸಪ್ತಸಿಂಧು ಪ್ರದೇಶದಲ್ಲಿ ಮುಖಾಮುಖಿಯಾದರು. ಅಲ್ಲದೆ ಇದು ಎರಡು ಸಂಸ್ಕೃತಿಗಳ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿತು.
ಪರಿಣಾಮವಾಗಿ ಮೂಲ ಭಾರತೀಯರು ದಕ್ಷಿಣ ಭಾರತದತ್ತ ವಲಸೆ ಮಾಡುವುದು ಅನಿವಾರ್ಯವಾಯಿತು. ಉತ್ತರದಲ್ಲಿ ಆರ್ಯರು ಭದ್ರವಾಗಿ ನೆಲೆಯೂರಿದರು. ಪ್ರಕೃತಿ, ಕೃಷಿ ಹಾಗೂ ಗೋವುಗಳು ಧಾರ್ಮಿಕತೆಯ ರೂಪವನ್ನು ಪಡೆದುಕೊಂಡವು. ವೇದಗಳು ರಚನೆಯಾದವು. ಗಣರಾಜ್ಯಗಳು ಹಾಗೂ ಮಹಾಜನಪದಗಳು ಉಗಮವಾದವು. ರಾಜಪ್ರಭುತ್ವ ಅಸ್ತಿತ್ವಕ್ಕೆ ಬಂದಿತು. ಭಾರತದಲ್ಲಿ ಹದಿನಾರು ಮಹಾಜನಪದಗಳು ಆಳ್ವಿಕೆಯನ್ನು ಮಾಡುತ್ತಿದ್ದವು. ಪ್ರತಿಯೊಂದು ಜನಪದವು ತನ್ನದೇ ಆದ ಶಕ್ತಿ ಹಾಗೂ ತನ್ನದೇ ಆದ ರಾಜಕೀಯ ವ್ಯವಸ್ಥೆಯನ್ನು ಹೊಂದಿತ್ತು. ಈ ಹದಿನಾರು ಮಹಾಜನಪದಗಳಲ್ಲಿ ಅತ್ಯಂತ ಸಮರ್ಥನೀಯ ಜನಪದವಾಗಿ ಮಗಧ ಸಾಮ್ರಾಜ್ಯ ರೂಪುಗೊಂಡಿದೆ. ನಾನು ಕಾಲಪ್ರವಾಸ ಮಾಡಿ ಈಗ ಮಗಧಾಗೆ ಬಂದು ತಲುಪಿದ್ದೇನೆ. ಅರಮನೆಯ ಬಳಿ ಬಂದು ನಿಂತಿದ್ದೇನೆ. ರಾಜಧಾನಿಯಾದ ಪಾಟಲಿಪುತ್ರವು ಮಗಧದ ಹೃದಯದಂತೆ ನಿರ್ಮಿತವಾಗಿದೆ. ನದಿಗಳು, ಸೇತುವೆಗಳು, ವ್ಯಾಪಾರ ಬೀದಿಗಳು ಕಾಣುತ್ತಿವೆ. ಇಲ್ಲಿನ ಜನತೆ ಔಷಧಿ ತಯಾರಿಕೆ, ಕೃಷಿ, ವ್ಯಾಪಾರ, ಕಲೆಗಳಿಂದ ಬದುಕನ್ನು ಕಟ್ಟಿಕೊಳ್ಳುತ್ತಿದ್ದಾರೆ. ಇಂತಹ ನಗರವನ್ನು ನಂದಾ ದೊರೆಗಳು ಆಳುತ್ತಿದ್ದರು. ಅವರು ಶಕ್ತಿಯ ಹಾಗೂ ಕ್ರೂರತೆಯ ಪ್ರತಿರೂಪ. ಧನನಂದನು ತನ್ನ ಆಸ್ಥಾನದಲ್ಲಿ ಸಿಂಹಾಸನದಲ್ಲಿ ಕುಳಿತಿದ್ದಾನೆ. ಇವನು ಪ್ರಜಾಪೀಡಕನಾಗಿದ್ದು ಅತ್ಯಂತ ಕ್ರೂರವಾಗಿ ಪ್ರಜೆಗಳ ಮೇಲೆ ಆಡಳಿತ ನಡೆಸುತ್ತಾ ತೆರಿಗೆಯನ್ನು ವಿಧಿಸುತ್ತಿದ್ದಾನೆ. ದಯೆ ಕರುಣೆಗೆ ಅವನ ಆಸ್ಥಾನದಲ್ಲಿ ಜಾಗವಿರಲಿಲ್ಲ. ಇಲ್ಲಿನ ಪ್ರಜೆಗಳ ಕಣ್ಣಲ್ಲಿ ಆತಂಕವಿದೆ. ಇವನ ಕ್ರೂರ ಆಳ್ವಿಕೆಯ ಮುಕ್ತಿಯನ್ನು ಬಯಸುತ್ತಿದ್ದರು. ಒಂದೆಡೆ ಹಠಮಾರಿ ಧನನಂದನು ಸಿಂಹಾಸನದಲ್ಲಿ ಕುಳಿತಿದ್ದಾನೆ. ಆತನ ಎದುರಿಗೆ ಪ್ರಚಂಡ ಪಂಡಿತರಾದ ಸರ್ವಶ್ರೇಷ್ಠ ಬ್ರಾಹ್ಮಣರಾದ ಆಚಾರ್ಯ ಚಾಣಕ್ಯರು ನಿಂತಿದ್ದಾರೆ. ಚಾಣಕ್ಯರ ಕಣ್ಣುಗಳಲ್ಲಿ ನಂಬಿಕೆಯ ಮಿಂಚು ಕಾಣುತ್ತಿದೆ. ವಾದ ವಿವಾದಗಳು ನಡೆಯುತ್ತಿದೆ. ಕ್ರೋಧಭರಿತನಾದ ಧನನಂದನು ತುಂಬಿದ ಸಭೆಯಲ್ಲಿ ಚಾಣಕ್ಯರನ್ನು ಅವಮಾನಿಸಿದ. ಕೋಪಗೊಂಡ ಆಚಾರ್ಯರು ತನ್ನ ಜಡೆಯನ್ನು ಬಿಚ್ಚಿ, ನಿನ್ನ ಸಾಮ್ರಾಜ್ಯವನ್ನು ನಾಶ ಮಾಡುವವರೆಗೂ ನಾನು ಈ ಜಡೆಯನ್ನು ಕಟ್ಟುವುದಿಲ್ಲ ಎಂದು ಶಪಥ ಮಾಡಿ ಹೊರಟು ಹೋದರು. ಧನನಂದನ ನಾಶವನ್ನು ಎದುರು ನೋಡುತ್ತಿದ್ದ ಆಚಾರ್ಯ ಚಾಣಕ್ಯರು ಅರಣ್ಯದ ಮಧ್ಯ ಸಾಗುತ್ತಿದ್ದಾರೆ. ಅವನನ್ನು ನಾಶ ಮಾಡುವ ಸಮರ್ಥನನ್ನು ಅರಸಿ ಹೋಗುತ್ತಿದ್ದಾರೆ. ಹೀಗೆ ಆಚಾರ್ಯರು ಕಾಡಿನಲ್ಲಿ ಸಾಗುತ್ತಿದ್ದಾಗ ಅಲೆಕ್ಸಾಂಡರ್ನಂತಹ ಮಹಾನ್ ಚಕ್ರವರ್ತಿಯನ್ನು ತನ್ನ ದಿಟ್ಟ ನುಡಿಗಳಿಂದ ನಿಂದಿಸಿದ ಕಾರಣಕ್ಕೆ ಅವನ ಮರಣದಂಡನೆಯ ಆಜ್ಞೆಯನ್ನು ತಪ್ಪಿಸಿಕೊಂಡು ಬಂದಂತಹ ಯುವಕನೊಬ್ಬನನ್ನು ಸಂಧಿಸಿದರು. ಅವನೇ ಚಂದ್ರಗುಪ್ತ. ಆಚಾರ್ಯರು ಆ ಬಾಲಕನನ್ನು ದಿಟ್ಟಿಸಿ ನೋಡಿ ತಾನು ಹುಡುಕುತ್ತಿದ್ದ ಶಕ್ತಿಯ ಮೂಲವನ್ನು ಕಂಡರು. ಆ ಬಾಲಕನ ಕಣ್ಣುಗಳಲ್ಲಿ ವೀರನ ತೇಜಸ್ಸು ಕಂಡಿತು. ಆಚಾರ್ಯರು ಬಾಲಕನ ಬಳಿಗೆ ಸಾಗಿದರು. ಆ ದಿನ ಭಾರತದ ಭವಿಷ್ಯ ಬದಲಾಗಲು ಆರಂಭಿಸಿತು. ಗುರು ಶಿಷ್ಯರ ಮಹಾಸಂಧಿಯು ಆರಂಭವಾಯಿತು. ಆಚಾರ್ಯರು ಬಾಲಕನ ಕೈ ಹಿಡಿದು ಭಾರತವನ್ನೇ ರೂಪಿಸಬಲ್ಲ ತರಬೇತಿ ನೀಡಲು ಹೊರಟರು. ಇದೇ ಚಂದ್ರಗುಪ್ತನ ನೂತನ ಯಾತ್ರೆಯ ಪ್ರಾರಂಭವಾಯಿತು.
ಇದು ಕೇವಲ ಯೋಧರ ತರಬೇತಿಯಲ್ಲ, ಬದಲಾಗಿ ಮಹಾನ್ ಸಾಮ್ರಾಜ್ಯದ ನಿರ್ಮಾಣದ ತರಬೇತಿ. ಮಹಾಚತುರನ ಕೈಯಲ್ಲಿ ಖಡ್ಗ, ತೀಕ್ಷ್ಣ ದೃಷ್ಟಿ ಎಂದೇ ಗುರಿಯಂತೆ ಚಂದ್ರಗುಪ್ತ ತಾನೊಬ್ಬ ಸಾಮಾನ್ಯ ಅಲ್ಲ ಎಂಬುದನ್ನು ಸಾಬೀತು ಮಾಡುತ್ತಿದ್ದನು. ಪ್ರಚಂಡ ಬಾಲಕನು ಕುದುರೆ ವೇಗದಲ್ಲಿ ಬಲ ಸಾಧಿಸಿದನು, ಬಿಲ್ಲು ಮತ್ತು ಬಾಣದಲ್ಲಿ ಗುರಿ ಸಾಧಿಸಿದನು. ಮಹಾಯೋಧನ ಹಿಂದೆ ಕುಶಲ ಬುದ್ಧಿ ಬೇಕಾಗುತ್ತದೆ. ಆಚಾರ್ಯರು ಅವನಿಗೆ ಕೇವಲ ಯುದ್ಧವನ್ನು ಮಾತ್ರ ಕಲಿಸುತ್ತಿರಲಿಲ್ಲ, ಜೊತೆಯಲ್ಲಿ ರಾಜಕೀಯ ನೀತಿಯನ್ನು ಕಲಿಸುತ್ತಿದ್ದರು. ಚಂದ್ರಗುಪ್ತ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಆತನಲ್ಲಿ ಸೇನೆಯ ಅಗಾಧ ಶಕ್ತಿ ಇದೆ. ಯುದ್ಧದಲ್ಲಿ ಚಂದ್ರಗುಪ್ತನ ಚಲನೆಗಳೇ ನಕ್ಷೆಯಾಗಿವೆ. ದಿನಗಳು ಉರುಳಿದಂತೆ ಈ ಬಾಲಕನು ಚಕ್ರವರ್ತಿಯಂತೆ ಬೆಳೆಯುತ್ತಿದ್ದಾನೆ. ಆಚಾರ್ಯರು ದೂರದಿಂದಲೇ ಗಮನಿಸುತ್ತಿದ್ದಾರೆ. ತನ್ನ ಶಿಷ್ಯನು ಈಗ ಭಾರತವನ್ನೇ ಗೆಲ್ಲಬಲ್ಲ ಶಕ್ತಿಯಾಗುತ್ತಿದ್ದಾನೆ ಎಂಬ ಹೆಮ್ಮೆ ಅವರದ್ದು. ಇತ್ತ ಕಡೆ ನಂದರ ಸೈನ್ಯ ಯಾವುದೇ ದಾಳಿಯನ್ನು ಸಮರ್ಥವಾಗಿ ಎದುರಿಸಲು ಸಜ್ಜಾಗಿ ನಿಂತಂತಿದೆ. ಇತ್ತ ಚಂದ್ರಗುಪ್ತನು ಕೌಟಿಲ್ಯನ ಸಲಹೆಯಂತೆ ಶಕರು, ಯವನರು, ಕಾಂಬೋಜರು ಮುಂತಾದವರನ್ನು ಒಳಗೊಂಡ ಸೈನ್ಯವನ್ನು ಮುನ್ನಡೆಸಿ ಮಗಧದ ಮೇಲೆ ಆಕ್ರಮಣ ಮಾಡಿ ನಂದರಿಂದ ಸೋತು ತನ್ನ ಜೀವರಕ್ಷಣೆಗೆ ಅರಣ್ಯದ ಕಡೆ ಪಲಾಯನ ಮಾಡುತ್ತಿದ್ದಾನೆ. ಚಂದ್ರಗುಪ್ತನ ಮುಖದಲ್ಲಿ ಅಸಹಾಯಕತೆ, ನಿರಾಶೆ, ಸೋಲಿನ ಮುಖಭಂಗ ಎದ್ದು ಕಾಣುತ್ತಿದೆ. ಹೀಗೊಂದು ದಿನ ಕಾಡಿನಲ್ಲಿ ಒಂದು ಕುಟುಂಬವನ್ನು ಸಂಧಿಸುತ್ತಾನೆ. ಅಲ್ಲೊಂದು ಮಗು ರೊಟ್ಟಿಯನ್ನು ಮಧ್ಯಭಾಗದಿಂದ ತಿನ್ನುತ್ತಿರುವ ದೃಶ್ಯ ಕಂಡಿತು. ಆ ಬಾಲಕನ ತಾಯಿ ತನ್ನ ಮಗುವಿಗೆ, ನೀನು ನಡುಭಾಗದಿಂದ ರೊಟ್ಟಿಯನ್ನು ತಿನ್ನುತ್ತಿರುವೆ, ನೀನು ಚಂದ್ರಗುಪ್ತನಂತೆ ವರ್ತಿಸುತ್ತಿರುವೆ ಎಂದಳು. ಆ ಬಾಲಕನು, ನಾನು ಏನು ಮಾಡುತ್ತಿರುವೆ, ಚಂದ್ರಗುಪ್ತನು ಏನು ಮಾಡಿದನು ಎಂದು ಪ್ರಶ್ನೆಯನ್ನು ಕೇಳಿದನು. ಆಗ ಆ ತಾಯಿಯು, ನೀನು ರೊಟ್ಟಿಯನ್ನು ಬದಿಯಿಂದ ತಿನ್ನಬೇಕಾಗಿತ್ತು, ನಡುಭಾಗದಿಂದ ತಿಂದರೆ ತೊಂದರೆ ಉಂಟಾಗುತ್ತದೆ. ಚಂದ್ರಗುಪ್ತನು ಕೂಡ ನಡುಭಾಗವನ್ನು ಗೆಲ್ಲಲು ಹೋಗಿ ಸೋತನು ಎಂದು ಹೇಳಿದಳು. ಈ ದೃಶ್ಯವನ್ನು ಕಣ್ಣಾರೆ ಕಂಡಂತಹ ಚಂದ್ರಗುಪ್ತನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನೊಳಗೆ ನಿರೀಕ್ಷೆ ಚಿಮ್ಮಿತು. ಗೆಲುವಿನ ಪಾಠವನ್ನು ಆ ತಾಯಿಯ ಮಾತುಗಳಿಂದ ಕಲಿತನು. ಚಂದ್ರಗುಪ್ತನು ಸ್ಫೂರ್ತಿಯ ಚಿಲುಮೆಯಂತೆ ಸಿದ್ಧನಾಥನು ತನ್ನ ಯುದ್ಧ ನೀತಿಯನ್ನು ಬದಲಾಯಿಸಿದನು.
ತಾನು ನಿಶ್ಚಯಿಸಿದಂತೆ ಮೊದಲು ಗಡಿ ಪ್ರದೇಶಗಳಿಂದ ತನ್ನ ದಾಳಿಯನ್ನು ಆರಂಭಿಸುತ್ತಾ ನಂತರ ನಂದರ ಮೇಲೆ ಆಕ್ರಮಣ ಮಾಡಲು ಹತ್ತಿರವಾಗುತ್ತಾ ಹೋಗುತ್ತಾನೆ. ಇದು ಚಂದ್ರಗುಪ್ತನು ತನ್ನ ಖಡ್ಗವನ್ನು ಝಡಪಿಸುತ್ತಾ ನಂದರ ಮೇಲೆ ದಾಳಿ ಮಾಡುತ್ತಾ ವಿಜಯವನ್ನು ಸಾಧಿಸುತ್ತಿದ್ದಾನೆ. ಧನಂದನು ತನ್ನ ಕೊನೆಯ ದಾರಿಯನ್ನು ನೋಡುತ್ತಿದ್ದನು. ಆತನ ಅಹಂಕಾರವೆಲ್ಲವೂ ಭಸ್ಮವಾದಂತಹ ಕ್ಷಣವನ್ನು ನೋಡುತ್ತಿದ್ದೇನೆ. ಈ ವೇಳೆಗೆ ನಂದ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ಸದೆಬಡಿದು ಭಾರತದ ಮೊಟ್ಟ ಮೊದಲ ಬೃಹತ್ ಸಾಮ್ರಾಜ್ಯಕ್ಕೆ ಭದ್ರಬುನಾದಿ ಹಾಕಿದನು. ಆಚಾರ್ಯ ಚಾಣಕ್ಯರು ವಿಜಯಶಾಲಿಯಾದ ಚಂದ್ರಗುಪ್ತನನ್ನು ಮೌರ್ಯ ಸಾಮ್ರಾಜ್ಯದ ಸಿಂಹಾಸನವನ್ನೇರಿಸಿದನು. ಈಗ ನಾನು ವಾಯುವ್ಯ ಭಾರತದ ಬೆಟ್ಟಗಳಲ್ಲಿ ಸಾಗುತ್ತಿದ್ದೇನೆ. ಇದು ಜಗತ್ತನ್ನೇ ಗೆಲ್ಲಲು ನಿಶ್ಚಯಿಸಿದ್ದ ಅಲೆಕ್ಸಾಂಡರ್ನ ನಂತರದ ಕಾಲಘಟ್ಟದಲ್ಲಿ ವಾಯುವ್ಯ ಭಾಗದಲ್ಲಿ ಇದ್ದೇನೆ. ಅಲೆಕ್ಸಾಂಡರ್ನ ಬಳಿಕ ಗ್ರೀಕರ ದೊರೆ ಸೆಲ್ಯೂಕಸ್ ನಿಕೇಟರ್ ವಾಯುವ್ಯ ಭಾರತದ ಮೇಲೆ ತನ್ನ ಪ್ರಭುತ್ವವನ್ನು ಹೇರಿದ್ದನು. ಚಂದ್ರಗುಪ್ತನು ತನ್ನ ಕೌಟಿಲ್ಯನ ಮಾರ್ಗದರ್ಶನದಂತೆ ಸಾಮ್ರಾಜ್ಯ ವಿಸ್ತರಣೆಗಾಗಿ ಪಶ್ಚಿಮದೆಡೆಗೆ ಸಾಗಿದನು. ವಾಯುವ್ಯ ಭಾಗದಲ್ಲಿ ಗ್ರೀಕರು ಹಾಗೂ ಮೌರ್ಯರ ಸೇನಾ ಪಡೆಗಳು ಮುಖಾಮುಖಿಯಾದವು. ಪರಿಣಾಮವಾಗಿ ಸೆಲ್ಯೂಕಸ್ ತನ್ನ ಮಗಳಾದ ಹೆಲಿನ್ನನ್ನು ಚಂದ್ರಗುಪ್ತನಿಗೆ ನೀಡಿ ವಿವಾಹ ಮಾಡಿದನು ಹಾಗೂ ತನ್ನ ಆಸ್ಥಾನಕ್ಕೆ ಮೆಗಾಸ್ಥಾನಿಸ್ ಎಂಬ ರಾಯಭಾರಿಯನ್ನು ಕಳುಹಿಸಿದನು. ಇದಕ್ಕೆ ಪ್ರತಿಯಾಗಿ ಚಂದ್ರಗುಪ್ತ ಮೌರ್ಯನು ಯುದ್ಧದ ಐದುರ ಆನೆಗಳನ್ನು ಸೆಲ್ಯೂಕಸ್ ನಿಕೇತರನಿಗೆ ಬಳುವಳಿಯಾಗಿ ನೀಡಿದನು. ಈಗ ನಾನು ನಕ್ಷೆಯ ಮುಂದೆ ನಿಂತಿದ್ದೇನೆ. ವಿಶಾಲವಾದ ಸಾಮ್ರಾಜ್ಯದ ವಿಸ್ತಾರವು ಪಶ್ಚಿಮದಲ್ಲಿ ಪರ್ಷಿಯಾದವರೆಗೆ, ಪೂರ್ವದಲ್ಲಿ ಬಂಗಾಳದವರೆಗೆ, ಉತ್ತರದಲ್ಲಿ ಕಾಶ್ಮೀರ, ದಕ್ಷಿಣದಲ್ಲಿ ಮೈಸೂರಿನವರೆಗೆ ವಿಸ್ತರಿಸಿತ್ತು. ಚಂದ್ರಗುಪ್ತ ಮೌರ್ಯನ ಕೊನೆಯ ವರ್ಷಗಳಲ್ಲಿ ಸಾಮ್ರಾಜ್ಯದಲ್ಲಿ ಹನ್ನೆರಡು ವರ್ಷಗಳ ಕಾಲ ಕ್ಷಾಮ ಉದ್ಭವಿಸುವುದೆಂಬ ಭವಿಷ್ಯವನ್ನು ಕೇಳಿದನು. ಇದರಿಂದ ದುಃಖಿತನಾದ ಚಂದ್ರಗುಪ್ತನು ಜೈನ ಧರ್ಮವನ್ನು ಸ್ವೀಕರಿಸಿ ಭದ್ರಬಾಹು ಎಂಬ ಜೈನ ಮುನಿಯೊಂದಿಗೆ ರಾಜ್ಯವನ್ನು ತ್ಯಜಿಸಿದನು. ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಬಂದು ಸಲ್ಲೇಖ ವ್ರತವನ್ನು ಆಚರಿಸಿ ಅಲ್ಲಿಯೇ ಜಿನೈಕ್ಯನಾದನು. ಚಕ್ರವರ್ತಿ ಚಂದ್ರಗುಪ್ತನ ಕಳೇಬರ ಪಾತಾಳದಲ್ಲಿ ಉಳಿದರೂ ಅವನ ಸಾಧನೆಗಳು ಚರಿತ್ರೆಯಲ್ಲಿ ಉಳಿಯುತ್ತದೆ. ಶ್ರವಣಬೆಳಗೊಳದ ಚಂದ್ರಗಿರಿ ಬೆಟ್ಟದಲ್ಲಿ ಚಂದ್ರಗುಪ್ತ ಬಸದಿಯನ್ನು ನಿರ್ಮಿಸಿದ್ದಾನೆ. ಇಲ್ಲಿ ಭದ್ರಬಾಹು ಮತ್ತು ಚಂದ್ರಗುಪ್ತರ ಪಾದದ ಗುರುತುಗಳನ್ನು ಕಾಣಬಹುದು. ಈತನನ್ನು ಮೆಗಸ್ತಾನೀಸ್ ಭಾರತದ ಜನತೆಯ ಶಾಂತಿಯ ಮುನ್ಸೂಚಕ ಎಂದಿದ್ದಾನೆ.
ಈಗ ನಾನು ಪಾಟಲಿಪುತ್ರದ ಅರಮನೆಗೆ ಮರಳಿದ್ದೇನೆ. ಅಲ್ಲಿ ಚಂದ್ರಗುಪ್ತನ ನಂತರ ತನ್ನ ಮಗ ಬಿಂದುಸಾರನು ಸಿಂಹಾಸನ ರೂಢನಾಗಿದ್ದಾನೆ. ಬಿಂದುಸಾರ ತನ್ನ ತಂದೆಯಂತೆ ಸಾಮ್ರಾಜ್ಯ ವಿಸ್ತರಣೆಗಾಗಿ ಯುದ್ಧ ಯೋಜನೆಗಳನ್ನು ಮಾಡುತ್ತಿದ್ದಾನೆ. ಈತನ ಕಾಲದಲ್ಲಿ ಮೌರ್ಯ ಸಾಮ್ರಾಜ್ಯ ಮತ್ತಷ್ಟು ವಿಸ್ತಾರ ಹೊಂದಿತು. ಆಗ್ನೇಯ ಭಾರತ, ಕರ್ನಾಟಕ, ತಮಿಳುನಾಡು, ಕೇರಳದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಈತನ ಆಲೋಚನೆ ಸರಳವಾಗಿದ್ದು ಶತ್ರುಗಳಿಲ್ಲದ ಆಡಳಿತವನ್ನು ಎದುರು ನೋಡುತ್ತಿದ್ದನು. ಇದರಿಂದಾಗಿ ಹದಿನಾರು ರಾಜರನ್ನು ಮತ್ತು ಅವರ ಮಂತ್ರಿಗಳನ್ನು ನಾಶಪಡಿಸುವ ಆದೇಶ ಕೊಟ್ಟನು. ಈ ರೀತಿ ತನ್ನ ಶತ್ರುಗಳನ್ನು ಸದೆಬಡಿದ ಕಾರಣದಿಂದಾಗಿ ಅಮಿತೃಘಾತಕ ಎಂಬ ಬಿರುದನ್ನು ಪಡೆದನು. ಪಶ್ಚಿಮದ ಗ್ರೀಕ್ ಸಾಮ್ರಾಜ್ಯಗಳೊಂದಿಗೆ ಸ್ನೇಹ ಸಂಬಂಧಗಳನ್ನು ಮುಂದುವರಿಸಿದನು. ಈಗ ನಾನು ತಕ್ಷಶಿಲಾದ ಹೊರಭಾಗದಲ್ಲಿ ನಿಂತಿದ್ದೇನೆ. ಸಾಮಾನ್ಯ ಜನರು ಸೇನಾಧಿಕಾರಿಗಳ ವಿರುದ್ಧ ದಂಗೆ ಎದ್ದಿದ್ದಾರೆ. ಆದ್ದರಿಂದ ಬಿಂದುಸಾರನು ತನ್ನ ಪ್ರೀತಿಯ ಮೊದಲ ಮಗನಾದ ಸುಶೀಮನನ್ನು ದಂಗೆ ಅಡಗಿಸಲು ಕಳುಹಿಸಿದನು. ಆದರೆ ಸುಶೀಮನು ಈ ದಂಗೆಯನ್ನು ಅಡಗಿಸಲು ವಿಫಲನಾದನು. ಪಾಟಲಿಪುತ್ರದ ರಾಜ್ಯಸಭೆಯಲ್ಲಿ ಸಂಚಲನ ಮೂಡಿತು. ಬಿಂದುಸಾರನಿಗೆ ತಕ್ಷಣ ಯುದ್ಧ ವರದಿಯು ಬಂದಿತು. ಆದ್ದರಿಂದ ಒಂದು ನಿರ್ಧಾರವನ್ನು ಕೈಗೊಂಡನು. ತನ್ನ ಹೃದಯದಿಂದ ದೂರ ಇಟ್ಟಿದ್ದ ಮಗನಾದ ಅಶೋಕನಿಗೆ ಈ ದಂಗೆಯ ಜವಾಬ್ದಾರಿ ವಹಿಸಿದನು ಹಾಗೂ ಯಾವುದೇ ಶಸ್ತ್ರವನ್ನು ಹಾಗೂ ಸೈನ್ಯವನ್ನು ತೆಗೆದುಕೊಂಡು ಹೋಗಬಾರದೆಂದು ಆಜ್ಞಾಪಿಸಿದನು. ತನ್ನ ತಂದೆ ಬಿಂದುಸಾರನು ಅಶೋಕನಿಗೆ ಈ ರೀತಿಯ ಷರತ್ತುಗಳನ್ನು ಏಕೆ ವಿಧಿಸಿದನು? ಶಸ್ತ್ರ ಹಾಗೂ ಸೈನ್ಯ ರಹಿತನಾಗಿ ದಂಗೆ ಅಡಗಿಸಲು ಹೋದಂತಹ ಅಶೋಕ ಯಶಸ್ವಿಯಾದನೆ? ತನ್ನ ತಂದೆ ಬಿಂದುಸಾರ ಅಶೋಕನನ್ನು ತನ್ನ ಹೃದಯದಿಂದ ದೂರ ಇರಿಸಲು ಕಾರಣವೇನು? ಬಿಂದುಸಾರನ ನಂತರ ಅಧಪತನ ಹೊಂದುತ್ತಿದ್ದ ಮೌರ್ಯ ಸಾಮ್ರಾಜ್ಯದ ಮುಂದಿನ ಚಕ್ರವರ್ತಿ ಯಾರಾದರು? ಅಶೋಕನ ಹುಟ್ಟಿನ ಚರಿತ್ರೆ ಹಾಗೂ ಅವನ ಬಾಲ್ಯದಲ್ಲಿ ನಡೆದ ರೋಚಕ ಸಂಗತಿಗಳೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರ.